ನಮಸ್ತೆ ಎಲ್ರಿಗೂ HomeHub ಕನ್ನಡ ಚಾನಲಿಗೆ ಸ್ವಾಗತ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಅವರೆಲ್ಲರಿಗೂ ಧನ್ಯವಾದಗಳು. ನಾನಿವತ್ತು ನಿಮಗೆ ಸ್ಟೇನ್ಲೆಸ್ ಸ್ಟೀಲ್ ಪ್ರಾಡಕ್ಟ್ಸ್ ಬಗ್ಗೆ ರಿವ್ಯೂ ಕೊಡೋಣ ಅಂತ ಇದ್ದೀನಿ. ನಾನು ಇದನ್ನು ಹೊಸದಾಗಿ ಪರ್ಚೇಸ್ ಮಾಡಿರೋದು ಬ್ರಹ್ಮಾವರದಲ್ಲಿರುವ ಉದಯ ಕಿಚನ್ಸಲ್ಲಿ. ಅಲ್ಲಿವಾಗ ದೀಪಾವಳಿ ಪ್ರಯುಕ್ತ ತುಂಬ ಆಫರ್ ನಡೀತಾ ಇದೆ. ಯಾವ ಥರ ಆಫರ್ ಅಂದರೆ ಅಪ್ ಟು ಫಿಫ್ಟಿ ತ ಪರ್ಸೆಂಟ್ ತನಕ ಆಫರ್ ಇದೆ. ಹಾಗೆ ನಿಮ್ಮ ಹಳೆ ಪಾತ್ರೆ ಮನೇಲಿ ನೀವು ಯೂಸ್ ಆಗಲ್ಲ ಅಂತ ಸೈಡಲ್ಲಿ ಇಟ್ಟಿರುವ ಕೆಲವು ಪಾತ್ರೆಗಳನ್ನು ಅಲ್ಲಿ ತೊಗೊಂಡು, ನಿಮ್ಗೆ ಬೇಡದೇ ಇರೋ ಪಾತ್ರೆಗಳನ್ನು ಅಲ್ಲಿ ತೊಗೊಂಡೋಗಿ ಕೊಟ್ಟರೆ ಅವ್ರು ಅದಕ್ಕೆ ಅದ್ರ ವೆಯ್ಟ್ ಪ್ರಕಾರ ಚೆಕ್ ಮಾಡಿ ಅದು ಎಷ್ಟು ಪ್ರೈಸ್ ಅಂತ ನಿಮ್ಗೆ ರಿಟರ್ನ್ ಕೊಡ್ತಾರೆ. ಹಾಗೆ ನೀವು ಅದರಲ್ಲಿ ಹೊಸ ಪ್ರಾಡಕ್ಟ್ನ ಪರ್ಚೇಸ್ ಮಾಡ್ಬೋದು. ಈ ಹೊಸ ಪ್ರಾಡಕ್ಟ್ಗೂ ಎಕ್ಸ್ ಅದಲ್ಲದೆ ಎಕ್ಸ್ಟ್ರಾ ಡಿಸ್ಕೌಂಟ್ ಕೂಡ ಹಾಕ್ತಾರೆ. ನನಗಂತೂ ಅಲ್ಲಿನ ಪಾತ್ರೆಗಳು ತುಂಬಾ ಇಷ್ಟ, ಯಾಕಂದರೆ ಅಲ್ಲಿ ವೆರೈಟಿ ಆಫ್ ಕಲೆಕ್ಷನ್ಸ್ ಇದೆ ಮತ್ತು ಅಲ್ಲಿನ ಸರ್ವಿಸ್ ಕೂಡ ಅಷ್ಟೇ ಚೆನ್ನಾಗಿದೆ. ಅವ್ರ ಕಸ್ಟಮರನ್ನು ತುಂಬ ಚೆನ್ನಾಗಿ ಅವರಿಗೆ ಐಟಮ್ ತೋರಿಸೋದಾಗಲಿ, ಅವ್ರಿಗೆ ಆ ಐಟಮ್ ಬಗ್ಗೆ ಡೀಟೇಲ್ಸ್ ಕೊಡೋದ್ಲ ಕೊಡೋದಾಗಲಿ ಎಲ್ಲ ಮಾಡ್ತಾರೆ. ತುಂಬ ಚೆನ್ನಾಗಿ ಸರ್ವಿಸ್ ಕೊಡ್ತಾರೆ ಕೂಡ. ಹಾಗೆ ಅಲ್ಲಿನ ಪಾತ್ರೆ ತುಂಬ ಲಾಂಗ್ ಲಾಸ್ಟಿಂಗ್ ಆಗಿರುತ್ತೆ, ಯಾವುದೇ ಕಂಪ್ಲೇಂಟ್ಸ್ ಕೂಡ ಇರಲ್ಲ ಅಲ್ಲಿನ ಪಾತ್ರೆಗಳು. ನಾನು ತುಂಬ ಇಯರ್ಸಿಂದ ಅಲ್ಲಿ ಪರ್ಚೇಸ್ ಮಾಡ್ತೀನಿ. ಅಪ್ ಟು ಒಂದು ಫೈ ಟೆನ್ ಇಯರ್ಸಿಂದ ನಾನು ಅಲ್ಲಿ ಪರ್ಚೇಸ್ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ಅಲ್ಲಿ ತುಂಬ ಚೆನ್ನಾಗಿರೋ ಪ್ರಾಡಕ್ಟ್ ಸಿಗ್ತದೆ ನಿಮಗೆ. ನೋಡಿ, ನಾನು ಪರ್ಚೇಸ್ ಮಾಡಿರೋದು ಈ ಕಡಾಯಿ. ಇದನ್ನು ಕೂಡ ನಾನು ಸ್ವಲ್ಪ ಹಳೆ ಐಟಮ್ ಕೊಟ್ಟು ತೊಗೊಂಡಿರೋದು. ಇದು ಕೋಕೋನಟ್ ಪ್ರಾಡಕ್ಟ್ಸ್ ಅವರದ್ದು. ಟೂ ಲೀಟರ್ಸ್ ತನಕ ಕೆಪ್ಯಾಸಿಟಿ ಇದೆ ಇದರದ್ದು. ಇಲ್ಲೆಲ್ಲ ಕೊಟ್ಟಿದ್ದಾರೆ ಅದ್ರ ಬಗ್ಗೆ. ಹಾಗೆ ಇದಕ್ಕೆ ಎಕ್ಸ್ಟ್ರಾ ಲೇಯರ್ಸ್ ಕೂಡ ಇದೆ. ಹೆವಿ ವೆಯ್ಟ್ ಇದೆ. ಆ್ಯಕ್ಚುಲಿ ನಾವು ಮನೆಯಲ್ಲಿ ಪಲ್ಯ ಮಾಡುವಾಗಲಿ ಸಾಂಬಾರು ಮಾಡುವಾಗಲಾಗಲಿ ಯಾವತ್ತೂ ಹೆವಿ ವೆಯ್ಟ್ ಇರೋ ಪಾತ್ರೆಗಳನ್ನು ಬಳಸಬೇಕು. ಆಗ ಅದು ಬೇಗ ತಳ ಹಿಡಿಯಲ್ಲ. ಹಾಗೆ ನಮ್ಮ ನಾವು ಮಾಡ್ತಿರೋ ಪದಾರ್ಥಗಳು ಬೇಗ ಹಾಳಾಗಲ್ಲ. ಅದೇ ನಾವು ಲೈಟ್ ವೆಯ್ಟ್ ಪಾತ್ರೆಗಳು ಯೂಸ್ ಮಾಡೋದ್ರಿಂದ ಅದನ್ನು ನಾವು ಅಲ್ಲೇ ಜಾಸ್ತಿ ಟೈಮ್ ಕೊಡಬೇಕಾಗ್ತದೆ. ಸ್ವಲ್ಪ ಆ ಕಡೆ ಈ ಕಡೆ ನೋಡೋಷ್ಟರೊಳಗೆ ಅದು ತಳ ಹಿಡ್ಕೊಂಡು ಬಿಡ್ತದೆ. ಹಾಗಾಗಿ ಅದು ಆಮೇಲೆ ಅದನ್ನು ಕ್ಲೀನ್ ಮಾಡಿ ಪಾ ಅದರಲ್ಲಿರೋ ಐಟಮು ಹಾಳಾಗಿರ್ತದೆ, ಅದನ್ನು ಕ್ಲೀನ್ ಮಾಡೋದು ದೊಡ್ಡ ಕೆಲಸ ಆಗಿರ್ತದೆ. ಅದೇ ಈ ಥರ ಹೆವಿ ವೆಯ್ಟ್ ಇರೋ ಪಾತ್ರೆಗಳಲ್ಲಿ ಯಾವುದೇ ರೀತಿಯ ತಳ ಹಿಡ್ತದೆ ಹಿಡೀತದೆ ಅನ್ನೋದು ಟೆನ್ಷನ್ ಇರೋಲ್ಲ. ಹಾಗೆ ನಾವು ಮಾಡ್ತಿರೋ ಐಟಮ್ ಕೂಡ ಹಾಳಾಗಲ್ಲ ಬೇಗ, ತುಂಬ ಹೊತ್ತು ಇಡ್ಬೋದು. ನೋಡಿ, ಕೆಲವು ಸಲ ನಾವು ಯೋಚನೆ ಮಾಡ್ಬೋದು, ಲೈಟ್ ವೆಯ್ಟ್ ಪಾತ್ರೆಗಳು ಆದರೆ ಜಾಸ್ತಿ ಗ್ಯಾಸ್ ಯೂಸ್ ಆಗಲ್ಲ. ಅದೇ ಹೆವಿ ವೆಯ್ಟ್ ಇರೋ ಪಾತ್ರೆಗಳು ಬಿಸಿ ಆಗಲಿಕ್ಕೆ ತುಂಬ ಟೈಮ್ ತಗೊಳ್ತದೆ, ತುಂಬ ಗ್ಯಾಸ್ ವೇಸ್ಟ್ ಆಗ್ತದೆ ಅನ್ನೋ ಯೋಚನೆಯೂ ಇರ್ಬೋದು. ಆದರೆ ಆ ಥರ ಏನೂ ಇರಲ್ಲ. ಹೆವಿ ವೆಯ್ಟ್ ಪಾತ್ರೆಗಳು ಕೂಡ ಬೇಗ ಬಿಸಿ ಆಗ್ತದೆ. ನಾರ್ಮಲಿ ಗ್ಯಾಸ್ ಏನು ಜಾಸ್ತಿ ವೇಸ್ಟ್ ಆಗಲ್ಲ.
ನೋಡಿ, ಹಿಂದ್ಗಡೆ ಇದ್ರ ಬಗ್ಗೆ ಎಲ್ಲ ಕೊಟ್ಟಿದ್ದಾರೆ, ಕೋಕೋನಟ್ ಬ್ರ್ಯಾಂಡ್ ಬಗ್ಗೆ ಮತ್ತು ಇದ್ರ ಹ್ಯಾಂಡಲ್ ಬಗ್ಗೆ, ಕ್ಲೀನಿಂಗ್ ಬಗ್ಗೆ. ಇದು ಈಸಿಯಾಗಿ ಕ್ಲೀನ್ ಮಾಡ್ಬೋದು. ಈ ಥರ ಎಕ್ಸ್ಟ್ರಾ ಇದಿರೋದ್ರಿಂದ ಇದು ಯಾವುದೇ ರೀತಿ ರೀತಿ ತಳ ಹಿಡ್ಕೊಳ್ಳಲ್ಲ. ಇದರ ಹ್ಯಾಂಡಲ್ಸ್ ನೋಡಿ ಈ ಥರ ಇದೆ, ಈಸಿಯಾಗಿ ಕ್ಯಾರಿ ಮಾಡ್ಬೋದು. ಹಾಗೆ ಯಾವ್ದು ಇದು ಬಿಸಿ ಆದಾಗ ಕೈ ಸುಡಲ್ಲ, ತುಂಬ ಸ್ಟ್ರಾಂಗ್ ಆಗಿದೆ ಹ್ಯಾಂಡಲ್, ಇಷ್ಟು ಡೀಪಾಗಿದೆ. ಸೊ ಈ ಪ್ರಾಡಕ್ಟ್ ನಂಗೆ ತುಂಬಾ ಇಷ್ಟ ಆಯಿತು. ತೌಸಂಡ್ ತ್ರೀ ಹಂಡ್ರೆಡ್ ಮೇಲೆ ಎಕ್ಸ್ಟ್ರಾ ಟೆನ್ ಟೆನ್ ಪರ್ಸೆಂಟ್ ತನಕ ಡಿಸ್ಕೌಂಟ್ ಇತ್ತು ಕೂಡ ಇದಕ್ಕೆ. ನೋಡಿ, ನಿಮಗೂ ಏನಾದರೂ ಈ ಥರ ಪಾತ್ರೆಗಳು ಬೇಕು ಅಂತ ತಗೊಳ್ಳೋ ಪ್ಲ್ಯಾನ್ ಇದ್ದರೆ ಒಂದು ಸಲ ಉದಯ ಕಿಚನ್ಸಲ್ಲಿ ಚೆಕ್ ಮಾಡಿ. ಇದು ಈ ಬ್ರ್ಯಾಂಡಿಂದು ಆಫ್ಲೈನ್ ಕೂಡ ಸಿಗ್ತದೆ, ಆನ್ಲೈನ್ ಕೂಡ ಸಿಗ್ತದೆ. ಆನ್ಲೈನಲ್ಲೂ ಕೂಡ ಕೋಕೋನಟ್ ಬ್ರ್ಯಾಂಡ್ ಅವರದ್ದು ಪಾತ್ರೆಗಳು ಸಿಗ್ತದೆ. ಬೇಕಾದರೆ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ನಾನು ಇನ್ನೊಂದು ಇದು ಇದನ್ನು ತೊಗೊಂಡಿರೋದು. ಆ್ಯಕ್ಚುಲಿ ನಾನು ಇದನ್ನು ತೊಗೊಂಡಿರೋದು ನಾನು ತುಪ್ಪ ಮಾಡುವಾಗ ಮಜ್ಜಿಗೆ ಕಡೀಲಿಕ್ಕೆ ಬೆಣ್ಣೆ ತೆಗಿಬೇಕಲ್ವ, ಅದಕ್ಕೋಸ್ಕರ ತೊಗೊಂಡಿರೋದು. ನನ್ನ ಹತ್ರ ಅಲ್ಯೂಮಿನಿಯಂ ಒಂದು ಪಾತ್ರೆ ಇತ್ತು, ಆದರೆ ಅಲ್ಯೂಮಿನಿಯಂ ಪಾತ್ರೆ ಬೇಡ, ಈ ಸಲ ಸ್ಟೀಲಿದ್ದನ್ನು ತೊಗೊಳ್ಳುವ ಅಂತ ಇದನ್ನು ತೊಗೊಂಡಿರೋದು. ಈ ಥರ ಇದೆ, ರಮನ್ ಪ್ರಾಡಕ್ಟ್ಸ್ ಅವರದ್ದು. ಒಳಗಡೆ ಇದೆ. ಆ್ಯಕ್ಚುಲಿ ಅಲ್ಲೊಂದು ಚೂರು ಡ್ಯಾಮೇಜ್ ಇದೆ ಇಲ್ಲಿ ಒಳಗಡೆ, ಅದಕ್ಕೆ ನನಗೆ ಎಕ್ಸ್ಟ್ರಾ ಡಿಸ್ಕೌಂಟ್ ಹಾಕಿ ಕೊಟ್ಟಿದ್ದರು. ನನಗೆ ಇದೇ ಸೈಜಲ್ಲಿ ಬೇಕಿತ್ತು, ಇದೇ ಸೈಜಲ್ಲಿ ಬೇರೆ ಇರಲಿಲ್ಲ, ಅದಕ್ಕೋಸ್ಕರ ನಾನು ಪರವಾಗಿಲ್ಲ ಅಂತ ಇದನ್ನೇ ತೊಗೊಂಡಿರೋದು. ಎಕ್ಸ್ ಅದು ಡ್ಯಾಮೇಜ್ ಆಗಿದ್ದಕ್ಕೆ ಎಕ್ಸ್ಟ್ರಾ ಡಿಸ್ಕೌಂಟ್ ಹಾಕಿ ಕೊಟ್ಟಿದ್ದರು. ಈ ಥರ ಇದೆ. ಇದು ಖಾಲಿ ಮಜ್ಜಿಗೆ ಕಡೀಲಿಕ್ಕೆ ಮಾತ್ರ ಅಲ್ಲ, ನಿಮಗೂ ಒಂದಿಬ್ಬರಿಗೆ ಬಿಸಿನೀರು ಕಾಸಲಿಕ್ಕೂ ಕೂಡ ಯೂಸ್ ಆಗ್ತದೆ. ಇದು ತುಂಬ ಚೆನ್ನಾಗಿದೆ. ನೋಡಿ, ನಿಮಗೂ ಯಾವ್ದಾದ್ರು ಈ ಥರ ಸ್ಟೀಲ್ ಐಟಮ್ಸ್ ತಗೊಳ್ಬೇಕು ಅಂತ ಇದ್ದರೆ ನೀವು ಒಂದು ಸಲ ಉದಯ ಕಿಚನ್ಸಿಗೆ ಹೋಗಿ, ಅಲ್ಲಿ ನಿಮಗೆ ಯಾವುದೇ ರೀತಿ ಡಿಸಪಾಯಿಂಟ್ಮೆಂಟ್ ಆಗಲ್ಲ, ಯಾಕಾದರೂ ಬಂದೆ ಇಲ್ಲಿಗೆ ಅಂತ. ಕಮ್ಮಿ ಬೆಲೆಯಲ್ಲಿ ತುಂಬ ಚೆನ್ನಾಗಿರೋ ಪ್ರಾಡಕ್ಟ್ ಸಿಗ್ತದೆ. Thank you.